ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಅತ್ತೆ ಸೊಸೆ ಅಡುಗೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಮ್ಮ ಅಡುಗೆ ಮನೆಯಲ್ಲಿ ಮೊಸರು ಅವಲಕ್ಕಿಯನ್ನು ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ಒಂದು ಕಪ್ಪಿನಷ್ಟು ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಈ ಥರ ರೌಂಡ್ ರೌಂಡ್ಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ನೆಕ್ಸ್ಟು ಮೊಸರು, ಹಾಲು, ಒಗ್ಗರಣೆಗಾಗಿ ಎಣ್ಣೆ, ಜೀರಿಗೆ, ಸಾಸಿವೆ ಹಾಗೂ ಉದ್ದಿನಬೇಳೆ. ಬನ್ನಿ ಇವಾಗ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ಅವಲಕ್ಕಿಯನ್ನು ಮೊದಲು ನಾನು ಒಂದು ಎರಡು ಮೂರು ಸರಿ ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿರಿ, ಇವಾಗ ಅವಲಕ್ಕಿಯನ್ನು ಒಂದು ಎರಡು ಮೂರು ಸರಿ ನಾನು ಕ್ಲೀನಾಗಿ ವಾಶ್ ಮಾಡಿದ ನಂತರ ಅದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಇದು ಒಂದು ಐದು ನಿಮಿಷ ಬಿಡೋದ್ರಿಂದ ಅವಲಕ್ಕಿ ಏನಾಗ್ತವೆ, ಚೆನ್ನಾಗಿ ಅರಳ್ಕೋತವೆ. ನಂತರ ಇದರ ಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ನಾನು ಇದಕ್ಕೆ ಒಗ್ಗರಣೆ ಕೊಡಲಿಕ್ಕೆ ರೆಡಿ ಮಾಡ್ಕೊಳ್ತೀನಿ. ಒಗ್ಗರಣೆಗೆ ನಾನೇನೆಂದರೆ ಒಂದು ಒಂದು ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತೀನಿ. ಇವಾಗ ಎಣ್ಣೆನ ಹಾಕಿದ ನಂತರ ಎಣ್ಣೆ ಕಾದ ತಕ್ಷಣ ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಇಷ್ಟನ್ನು ಹಾಕಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕಿಬಿಟ್ಟು ಒಗ್ಗರಣೆ ಕೊಡ್ತೀನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಒಣ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ತಾರೆ. ಅದು ಇಷ್ಟ ಇರೋರು ಯೂಸ್ ಮಾಡ್ಬೋದು. ಇಲ್ಲ ಮಕ್ಕಳು ತಿ ಕೆಲವೊಬ್ಬರು ಮಕ್ಕಳು ಖಾರ ಆದರೆ ತಿನ್ನಲ್ಲ ಅನ್ನೋರು ಅದನ್ನು ಒಣ ಮೆಣಸಿನ್ಕಾಯನ್ನು ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ಇವಾಗ ಉದ್ದಿನಬೇಳೆ ಗೋಲ್ಡನ್ ಕಲರ್ ಬರೋವರೆಗೂ ಹಾಗೆ ಬಿಟ್ಬಿಟ್ಟು ನಂತರ ನಾವು ಜೀರಿಗೆ, ಸಾಸಿವೆನ ಹಾಕ್ಕೊಳ್ತಾ ಇದ್ದೀವಿ. ಅವೆಲ್ಲ ಚಟಪಟ ಅಂದ ನಂತರ ಸ್ವಲ್ಪ ಕರಿಬೇವನ್ನು ಆ್ಯಡ್ ಮಾಡ್ಕೋಬೇಕು ಇದಕ್ಕೆ. ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ಇದ್ರಾಗ ಆ್ಯಡ್ ಮಾಡೋರು ಇದರಲ್ಲೇ ಹಾಕ್ತಾರೆ. ಕೆಲವೊಬ್ಬರು ಏನಂದರೆ ಹಸಿಮೆಣ್ಸಿನ್ಕಾಯಿ ಡೈರೆಕ್ಟಾಗಿ ತಿನ್ನೋರು ಸಣ್ಣದಾಗಿ ಹೆಚ್ಚಿಬಿಟ್ಟು ಅದನ್ನು ಡೈರೆಕ್ಟ್ ಡೈರೆಕ್ಟಾಗಿ ಕೂಡ ನಾವು ಹಾಕ್ಬೋದು. ಸ್ವಲ್ಪ ಹಿಂಗನ್ನು, ಒಂದು ಚಿಟಿಕೆಯಷ್ಟು ಹಿಂಗನ್ನು ಹಾಕ್ಕೊಂಡಿದ್ದೀನಿ ಇವಾಗ. ನೋಡಿರಿ, ಇವಾಗ ಎಲ್ಲ ಸಾಮಾನನ್ನು ಇದಕ್ಕೆ ಹಾಕಿದ ತಕ್ಷಣ ನಾವೇನು ಮಾಡಬೇಕು, ಒಂದು ಸ್ಪೂನ್ ತೊಗೊಂಡು ಕೈ ಆಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದನ್ನು ಬಿಟ್ಬಿಡಬೇಕು. ನಾವು ಅವಲಕ್ಕಿಯನ್ನು ಅಲ್ಲಿ ತೊಯ್ಸಿಟ್ಕೊಂಡಿರ್ತೀವಲ್ವ, ಅದಕ್ಕೆ ಹಾಲು, ಮೊಸರು ಅದನ್ನೆಲ್ಲ ನಾವು ಕಲಸೋಷ್ಟೊತ್ತಿಗೆ ಇದು ತಣ್ಣಗಾಗಿರುತ್ತೆ. ಸೊ ಆವಾಗ ನಾವು ಇದು ಈ ಒಗ್ಗರಣೆನ ನಾವು ಅದಕ್ಕೆ ಕಲಿಸ್ಬೋದು. ಸೊ ಇದನ್ನು ಇವಾಗ ಹೀಗೆ ಬಿಟ್ಬಿಟ್ಟು ನಾವೇನು ಮಾಡೋಣ, ಅವಲಕ್ಕಿಗೆ ಹಾಲು ಮೊಸರು ಕಲಿಸ್ಕೊಂಬರೋಣ ಬನ್ನಿ. ಇವಾಗ ನೋಡಿ, ಅವಲಕ್ಕಿಗೆ ನಾನು ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಏನು ಮಾಡಬೇಕು ಅಂತಂದರೆ ನಾವು ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಟ್ಟು ಹೆಚ್ಚು ಕಡಿಮೆ ಕಲಿಸ್ಬೇಕಾಗತ್ತೆ. ಇದನ್ನು ಜಾಸ್ತಿ ಜಾಸ್ತಿ ನಾವು ಕೈಯಾಡಿಸ್ಬಿಟ್ಟು ಕೂಡ ಕಲಿಸ್ಬಾರ್ದು, ಯಾಕಂದರೆ ಅವಲಕ್ಕಿ ಮುದ್ದೆ ಥರ ಆಗಿಬಿಡುತ್ತೆ. ಮತ್ತು ಅದಕ್ಕೋಸ್ಕರ ನಾವು ಸ್ವಲ್ಪ ಲೈಟಾಗಿ ಕಲಿಸ್ತಾ ಇರಬೇಕು. ನಮಗೇನಾದ್ರೂ ಅವಲಕ್ಕಿ ಹಾಲು, ಹಾಲನ್ನು ಎದಕ್ಕೆ ಆ್ಯಡ್ ಮಾಡ್ತೀವಿ ಅಂತಂದರೆ ಹಾಲು ಅವಲಕ್ಕಿಗೆ ಸಾಫ್ಟ್ ಟೆಕ್ಸ್ಚರನ್ನು ಕೊಡುತ್ತೆ, ಹಾಗೆ ಅದು ಭಾಳ ಟೇಸ್ಟನ್ನು ಕೂಡ ಕೊಡುತ್ತೆ. ಅದರಿಂದ ನಾವೇನು ಮಾಡ್ತೀವಿ, ಹಾಲನ್ನು ಇದಕ್ಕೆ ಆ್ಯಡ್ ಮಾಡ್ತೀವಿ. ನಮಗೆ ಇನ್ನೂ ತಿಳಿಬೇಕು ಅಂತಂದರೆ ನಾವು ಜಾಸ್ತಿ ಹೆಚ್ಚು ಪ್ರಮಾಣವನ್ನು ನಾವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೋಡಿ, ಇವಾಗ ಇನ್ನೂ ಸ್ವಲ್ಪ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಒಂದು ರೆಸಿಪಿಯನ್ನು ನೀವು ವಿತೌಟ್ ಫೈರ್ ಕುಕ್ಕಿಂಗ್ ಕಾಂಪಿಟೇಷನಲ್ಲಿ ಕೂಡ ಯೂಸ್ ಮಾಡ್ಬೋದು. ಹೇಗಂದರೆ ಒಗ್ಗರಣೆ ಮಾತ್ರ ಕೊಡೋಕ್ಕಾಗಲ್ಲ. ನೀವು ಕೇವಲ ತೊಯ್ಸ್ಕೊಂಡಿರೋ ಅವಲಕ್ಕಿಗೆ ನೀವೇನು ಮಾಡಬೇಕಾಗುತ್ತೆ, ಹಾಲು ಮೊಸರನ್ನು ಆ್ಯಡ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಆಮೇಲೆ ಇದಕ್ಕೇನೆಂದರೆ ಹಸಿ ಈರುಳ್ಳಿಯನ್ನು ಕಲಸ್ಬಿಟ್ಟು ಸ್ವಲ್ಪ ಗಾರ್ನಿಷಿಗಾಗಿ ಕರಿಬೇವು ಕೊತ್ತಂಬರಿಯನ್ನು ಹಾಕಿಬಿಟ್ರೆ ಇದು ವಿತೌಟ್ ಫೈರ್ ಕುಕ್ಕಿಂಗ್ ಕಾಂಪಿಟೇಷನ್ಗೆ ಈ ಒಂದು ರೆಸಿಪಿ ರೆಡಿ ಆಗುತ್ತೆ. ಇವಾಗ ನೋಡಿ, ಒಗ್ಗರಣೆ ತಣ್ಣಗಾಗಿದೆ. ಅದನ್ನು ನಾನು ಈ ಒಂದು ಮೊಸರು ಅವಲಕ್ಕಿಯನ್ನು ಕಲಸಿಟ್ಕೊಂಡಿದ್ದೀನಲ್ವ, ಅದಕ್ಕೆ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ಗೆ ನಾನೇನೆಂದರೆ ಈರುಳ್ಳಿಯನ್ನು ಹಾಕ್ಕೊಳ್ತೀನಿ, ಯಾಕಂದರೆ ಅಡ್ವಾನ್ಸ್ ಬೇಗ ನಾನು ಫಸ್ಟಿಗೆ ಮೊದಲೇ ನಾನು ಈರುಳ್ಳಿಯನ್ನು ಯೂಸ್ ಮಾಡಿಬಿಟ್ರೆ ಈರುಳ್ಳಿ ನೆಂದು ಬಿಡುತ್ತೆ ಫ್ರೆಂಡ್ಸ್, ಅದು ಕ್ರಂಚಿಯಾಗಿ ಬರೋಲ್ಲ ಟೇಸ್ಟ್ ಮಾಡೋ ಹೊತ್ತಿಗೆ. ಅದಕ್ಕೋಸ್ಕರ ನಾವು ಲಾಸ್ಟಿಗೆ ನಾನು ಈರುಳ್ಳಿಯನ್ನು ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಈ ಒಂದು ರೆಸಿಪಿ ಬೇಸಿಗೆ ಕಾಲದಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಬಾಡಿನ ತುಂಬ ಕೂಲಾಗಿ ಇಡಲಿಕ್ಕೆ ಇದು ಮೊಸರು ತುಂಬಾ ಹೆಲ್ಪ್ ಮಾಡುತ್ತೆ. ಉಪ್ಪನ್ನು ಹಾಕಿದ ತಕ್ಷಣ ನೀಟಾಗಿ ಚೆನ್ನಾಗಿ ಎಲ್ಲ ರೀ ಹೊಂದುಗೂಡೋ ಥರ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಕಲಿಸ್ಕೊಂಡ ತಕ್ಷಣ ನಾವು ಲಾಸ್ಟಿಗೆ ಈರುಳ್ಳಿಯನ್ನು ಹಾಕಬೇಕಾಗತ್ತೆ ಫ್ರೆಂಡ್ಸ್. ಈರುಳ್ಳಿಯನ್ನು ಹಾಕಿದ ತಕ್ಷಣ ನಾವು ಗಾರ್ನಿಷ್ಗಾಗಿ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ತಿನ್ನದೇ ಇರೋರು ಇದನ್ನು ಕೊತ್ತಂಬರಿ ಸೊಪ್ಪನ್ನು ಸ್ಕಿಪ್ ಕೂಡ ಮಾಡ್ಬೋದು. ಸೊ ಇದೆಲ್ಲ ಆದ ತಕ್ಷಣ ಮೊಸರು ಅವಲಕ್ಕಿ ready. So my dear all friends, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ನಾನು ನಿಮಗೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ take care, bye, have a nice day.